ವಾರಕ್ಕೆ ಏಳು ದಿನದಿಂದ ಒಂದು ಆರು ದಿನ ಆದರೂ ಕೂಡ ನಾವು ಮಾತಾಡ್ತೀವಿ. ನಮ್ಮವರ ಒಡನಾಡಿ ಸುಮಾರು ಐವತ್ತು ಐವತ್ತೆರಡು ವರ್ಷ ಆದರೂ ಕೂಡ ಇವತ್ತು ಕೂಡ ಚೆನ್ನಾಗಿದೆ. ನನ್ನ ಗೆಲುವಿಗೆ ಎರಡು ಮೂರು ಸಾರಿ ಅವರೇ ಕಾರಣ. ಹೋದ ಸಾರಿ ನಾವು ಇಲ್ಲಿ ಗೆದ್ದದ್ದು ಸೋಮಣ್ಣವರೇ, ನಾನಲ್ಲ. ಅವರ ರಾಜಕೀಯ ತಂತು, ಮತ್ತೊಂದು ಪ್ರೇರಣೆ, ಸಹಕಾರ, ವೈಯಕ್ತಿಕವಾಗಿರ್ತಕ್ಕಂಥದ್ದು ಏನು ನಮ್ಮಲ್ಲಿ ಏನೂ ಇಲ್ಲದೆ ಇದ್ದಂಥ ಕಾಲದಲ್ಲಿ ಎಲ್ಲ ಮನುಷ್ಯರು ಸಹಾಯ ಮಾಡೋದು, ಈ ರೀತಿ ಮಾಡಿ ನಮ್ಮನ್ನೆಲ್ಲ ಗೆಲ್ಲಿಸಿದ್ರೆ ಮತ್ತು ಅವರು ಯಾವಾಗಲೂ ಕೂಡ ನಮ್ಮ ರಾಜಣ್ಣ ಹೇಳಿದಂತೆ ಉಜ್ವಲವಾಗಿ ಮುಂದಿನ ದಿನಮಾನಗಳು ಕೂಡ ರಾಜಕೀಯದಲ್ಲಿ ಅತ್ಯುನ್ನತ ಶ್ರೇಷ್ಠವಾಗಿರ್ತಕ್ಕಂಥ ರೀತಿ ಏರಲಿ ಅಂತ ಕೂಡ ನಾನು ಪೂಜ್ಯ ನಮ್ಮ ಸ್ವಾಮೀಜಿಯವರಲ್ಲಿ ನೆನೆಸ್ಕೊಂತ ಅವರಿಗೆ ಆಶೀರ್ವಾದ ಮಾಡಿದ್ರು ಕೂಡ ಮತ್ತೊಂದು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ವಾರಕ್ಕೆ ಏಳು ದಿನದಿಂದ ಒಂದು ಆರು ದಿನ ಆದರೂ ಕೂಡ ನಾವು ಮಾತಾಡ್ತೀವಿ. ನಮ್ಮವರ ಒಡನಾಡಿ ಸುಮಾರು ಐವತ್ತು ಐವತ್ತೆರಡು ವರ್ಷ ಆದರೂ ಕೂಡ ಇವತ್ತು ಕೂಡ ಚೆನ್ನಾಗಿದೆ. ನನ್ನ ಗೆಲುವಿಗೆ ಎರಡು ಮೂರು ಸಾರಿ ಅವರೇ ಕಾರಣ. ಹೋದ ಸಾರಿ ನಾವು ಇಲ್ಲಿ ಗೆದ್ದದ್ದು ಸೋಮಣ್ಣವರೇ, ನಾನಲ್ಲ. ಅವರ ರಾಜಕೀಯ ತಂತು, ಮತ್ತೊಂದು ಪ್ರೇರಣೆ, ಸಹಕಾರ, ವೈಯಕ್ತಿಕವಾಗಿರ್ತಕ್ಕಂಥದ್ದು ಏನು ನಮ್ಮಲ್ಲಿ ಏನೂ ಇಲ್ಲದೆ ಇದ್ದಂಥ ಕಾಲದಲ್ಲಿ ಎಲ್ಲ ಮನುಷ್ಯರು ಸಹಾಯ ಮಾಡೋದು, ಈ ರೀತಿ ಮಾಡಿ ನಮ್ಮನ್ನೆಲ್ಲ ಗೆಲ್ಲಿಸಿದ್ರೆ ಮತ್ತು ಅವರು ಯಾವಾಗಲೂ ಕೂಡ ನಮ್ಮ ರಾಜಣ್ಣ ಹೇಳಿದಂತೆ ಉಜ್ವಲವಾಗಿ ಮುಂದಿನ ದಿನಮಾನಗಳು ಕೂಡ ರಾಜಕೀಯದಲ್ಲಿ ಅತ್ಯುನ್ನತ ಶ್ರೇಷ್ಠವಾಗಿರ್ತಕ್ಕಂಥ ರೀತಿ ಏರಲಿ ಅಂತ ಕೂಡ ನಾನು ಪೂಜ್ಯ ನಮ್ಮ ಸ್ವಾಮೀಜಿಯವರಲ್ಲಿ ನೆನೆಸ್ಕೊಂತ ಅವರಿಗೆ ಆಶೀರ್ವಾದ ಮಾಡಿದ್ರು ಕೂಡ ಮತ್ತೊಂದು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ವಾರಕ್ಕೆ ಏಳು ದಿನದಿಂದ ಒಂದು ಆರು ದಿನ ಆದರೂ ಕೂಡ ನಾವು ಮಾತಾಡ್ತೀವಿ. ನಮ್ಮವರ ಒಡನಾಡಿ ಸುಮಾರು ಐವತ್ತು ಐವತ್ತೆರಡು ವರ್ಷ ಆದರೂ ಕೂಡ ಇವತ್ತು ಕೂಡ ಚೆನ್ನಾಗಿದೆ. ನನ್ನ ಗೆಲುವಿಗೆ ಎರಡು ಮೂರು ಸಾರಿ ಅವರೇ ಕಾರಣ. ಹೋದ ಸಾರಿ ನಾವು ಇಲ್ಲಿ ಗೆದ್ದದ್ದು ಸೋಮಣ್ಣವರೇ, ನಾನಲ್ಲ. ಅವರ ರಾಜಕೀಯ ತಂತು, ಮತ್ತೊಂದು ಪ್ರೇರಣೆ, ಸಹಕಾರ, ವೈಯಕ್ತಿಕವಾಗಿರ್ತಕ್ಕಂಥದ್ದು ಏನು ನಮ್ಮಲ್ಲಿ ಏನೂ ಇಲ್ಲದೆ ಇದ್ದಂಥ ಕಾಲದಲ್ಲಿ ಎಲ್ಲ ಮನುಷ್ಯರು ಸಹಾಯ ಮಾಡೋದು, ಈ ರೀತಿ ಮಾಡಿ ನಮ್ಮನ್ನೆಲ್ಲ ಗೆಲ್ಲಿಸಿದ್ರೆ ಮತ್ತು ಅವರು ಯಾವಾಗಲೂ ಕೂಡ ನಮ್ಮ ರಾಜಣ್ಣ ಹೇಳಿದಂತೆ ಉಜ್ವಲವಾಗಿ ಮುಂದಿನ ದಿನಮಾನಗಳು ಕೂಡ ರಾಜಕೀಯದಲ್ಲಿ ಅತ್ಯುನ್ನತ ಶ್ರೇಷ್ಠವಾಗಿರ್ತಕ್ಕಂಥ ರೀತಿ ಏರಲಿ ಅಂತ ಕೂಡ ನಾನು ಪೂಜ್ಯ ನಮ್ಮ ಸ್ವಾಮೀಜಿಯವರಲ್ಲಿ ನೆನೆಸ್ಕೊಂತ ಅವರಿಗೆ ಆಶೀರ್ವಾದ ಮಾಡಿದ್ರು ಕೂಡ ಮತ್ತೊಂದು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.